ಸೊ ಸ್ವಾತಂತ್ರ್ಯ ದಿನದ ಶುಭಾಶಯಗಳು ಎಲ್ಲರಿಗೂ. ಆ, ಹಾಗೆ ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಅಷ್ಟು ಫ್ಯಾಮಿಲಿ ಆಡಿಯನ್ಸ್ ಟಾರ್ಗೆಟು, ಎಲ್ಲರೂ ಬಂದು ಇವತ್ತು ಸಿನಿಮಾ ನೋಡಿದ್ದಾರೆ. ಆ, ಗಣೇಶ್ ಸರ್ ಎಲ್ಲರೂ ಎಲ್ಲದ್ರ ಬಗ್ಗೆನೂ ಇವಾಗ ಹೇಳಿದ್ರು. ಸೊ ಎಲ್ಲರೂ ಆಗಸ್ಟ್ ಹದಿನೈದು ಇವತ್ತು ರಿಲೀಸ್ ಆಗಿದೆ. ಆ, ನಾಳೆಯಿಂದ ಪ್ರತಿಯೊಬ್ಬರು ಬಂದು ಸಿನಿಮಾ ನೋಡಬೇಕು. ಇವತ್ತಂತೂ ಹೌಸ್ಫುಲ್ ಆಗಿದೆ ಫುಲ್. ಸೊ ಬಂದು ಸಿನಿಮಾ ನೋಡಿ. Thank you.
ನಿಮಗೆ ಪರ್ಟಿಕ್ಯುಲರ್ ಆಗಿ ಏನ್ ಸೀನ್, ಯಾವ ಸೀನ್ ಕನೆಕ್ಟ್ ಆಯ್ತು ನೋಡುವಾಗ?
ನನಗೆ ಕೃಷ್ಣ ಪ್ರಣಯ ಲವ್ ಸ್ಟೋರಿನೂ ನಂಗೆ ತುಂಬಾ ಇಷ್ಟ ಆಯ್ತು. ಆ್ಯಂಡ್ ಸಾಂಗ್ಸ್ ಎಸ್ಪೆಷಲಿ, ಆ ಸಾಂಗ್ ಅವ್ರು ಡಾನ್ಸ್ ಮಾಡ್ತಾ ಇದ್ರಲ್ಲ, ಅದು ಅಂದ್ರೆ ಅವ್ರು ಹೇಳಿದ್ರಲ್ಲ, ಆಸ್ ಅನ್ ಆಕ್ಟರ್ ನನಗೆ ಈ ಒಂದು ದಿನದ ಬಗ್ಗೆ ತುಂಬಾನೇ ಕನ್ಸಿತ್ತು. ಅಂದ್ರೆ ಎಷ್ಟೋ ವರ್ಷಗಳ ಕನಸು, ರಾತ್ರಿ ಮಾಡಿದಾಗ ನಾವು ಈ ಥರದ್ದು ಯಾವಾಗ ಒಂದು ಫಸ್ಟ್ ಡೇ ಫಸ್ಟ್ ಶೋ ನೋಡ್ಬೋದು, ಎಲ್ಲಿ ಅಷ್ಟು ಜನ ಹೌಸ್ಫುಲ್ ಆಗಿರುತ್ತೆ, ನಾವು ನಾವು ಮಾಡ್ತಾ ಇರೋದನ್ನ ನೋಡ್ತಾ ಇರ್ತಾರೆ ಅಂತ. ಅದು ಇವತ್ತು ನನ್ಸಾಗಿದೆ. ಅದೊಂಥರ ಸ್ಪೆಷಲ್ ಡೇ ನನಗೆ.
ಫ್ಯಾನ್ಸ್ ಜೊತೆ ನೀವು ಥಿಯೇಟ್ರಲ್ಲಿ ಸ್ಪಾಂಟೇನಿಯಸ್ ಆಗಿ ಡ್ಯಾನ್ಸ್ ಮಾಡಿದ್ರಿ.
ಹೌದು, ಆ, ಎಲ್ಲರೂ ಬಂದು ಡಾನ್ಸ್ ಮಾಡ್ತಿದ್ರೆ, ನಾನು ಡಾನ್ಸ್ ಮಾಡ್ತಿದ್ರೆ ಹೂವು ಎಲ್ಲ ಹಾಕ್ತಿದ್ರು. ಇಟ್ಸ್ ಎಲ್ಲ ಹೊಸ ಎಕ್ಸ್ಪೀರಿಯನ್ಸ್ ನನಗೆ. ಫಸ್ಟ್ ಟೈಮ್ ಇದು, ಲೈಫ್ ಲಾಂಗ್ this face ಇದು ನನಗೆ ಸ್ಪೆಷಲ್ ಆಗಿ ಉಳಿಯುತ್ತೆ. ಆ್ಯಂಡ್ ಎಲ್ಲ ಮಾಧ್ಯಮದವ್ರಿಗೂ ತುಂಬಾ thanks. ನಿಮ್ಮನೆ ಹುಡುಗಿ, ಆ, ಕನ್ನಡದ ಹುಡುಗಿ ಅಂತ ಸಪೋರ್ಟ್ ಮಾಡಿದಿರ ನನಗೆ, ತುಂಬಾ thanks. Thank you so much. Thank you. ನನಗೆ ಹೊಸ ಎಕ್ಸ್ಪೀರಿಯನ್ಸ್, ಏನ್ ಮಾತಾಡ್ಬೇಕು ಗೊತ್ತಾಗ್ತಾ ಇಲ್ಲ. ಫಸ್ಟ್ ಟೈಮ್ ಇಷ್ಟು ಜನದ ಜೊತೆ, ಅಂದ್ರೆ ಆ, ಕೂರಕ್ಕೂ ಜಾಗ ಇರಲಿಲ್ಲ, ಅಷ್ಟು ನಿಂತ್ಕೊಂಡೆಲ್ಲ ನೋಡ್ತಾ ಇದ್ರು. ಸೊ ಫುಲ್ ಡೇ ಹೌಸ್ಫುಲ್ ಆಗ್ತಿದೆ ಅಂತ ಕೇಳ್ ಕೇಳ್ಸ್ ಕೇಳ್ತಾ ಇದೆ. So I don't know, it's a beautiful ಒಂಥರ ಎಕ್ಸ್ಪೀರಿಯನ್ಸ್. ಈ ಫೇಸ್ನ ಎಂಜಾಯ್ ಮಾಡ್ತಾ ಇದ್ದೀನಿ. ಜನ ಪ್ರತಿಯೊಂದು ಡೈಲಾಗಿಗೂ ಎಂಜಾಯ್ ಮಾಡ್ತಾ ಇದ್ರು, ಎಲ್ಲ ಏಜ್ ಅವರು ಇದ್ರು. ಸೊ ಗೊತ್ತಿಲ್ಲ ನನ್ಗೇನು ಹೇಳ್ಬೇಕು ಅಂತ, ಬಟ್ I'm really happy. ಆ ಆ ಡ್ರೀಮ್ ಅಂತ ಒಂದಿರುತ್ತಲ್ಲ, ಆ ಡ್ರೀಮ್ ಕಮ್ ಟ್ರೂ ಮೂಮೆಂಟ್ ಇದು.
ಬಹಳ ಮುಖ್ಯವಾಗಿ ಫ್ಯಾಮಿಲಿ ಆಡಿಯನ್ಸ್ಗಳಿಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿರುತ್ತೆ.
ಹಾ.
ಈಗ ತುಂಬಾ ಜನ ಆ, ವಯಸ್ಸಾದವರು ಬಂದಿದ್ರು, ಅದು ತುಂಬಾ ದಿನ ಆದ್ಮೇಲೆ ಒಂದು ಒಳ್ಳೆ ಸಿನಿಮಾ ನೋಡೋಣ ಅಂತ ಬಂದ್ರು.
ಹೌದು ಹೌದು ಅಂದ್ರೆ ಈ ಫಸ್ಟ್ ಡೇ ಫಸ್ಟ್ ಶೋ ಇಷ್ಟು ರಶ್ ಮಧ್ಯ ಎಲ್ಲ ಏಜ್ ಅವರು ಬಂದು ಸಿನಿಮಾ ನೋಡೋಂಥದ್ದು, ಅಂದ್ರೆ ನಾನು ಆಕ್ಟ್ ಮಾಡಿದೀನಿ ಅಂತಲ್ಲ, kannada ಸಿನಿಮಾಗೆ ಇಷ್ಟು ಜನ ಓಪನಿಂಗ್ ಕೊಟ್ಟು ಬಂದಿರೋದೇ ನನಗೆ ತುಂಬಾ ಖುಷಿ ವಿಚಾರ. ಸೊ ಇನ್ನೂ ಇದೇ ತರ ಮುಂದುವರಿಬೇಕು, ನಮ್ಮ kannada ಇಂಡಸ್ಟ್ರಿ ಚೆನ್ನಾಗಿ ಬೆಳಿಬೇಕು ಅಂತ ಆಶಿಸ್ತೀನಿ.
ಗೋಲ್ಡನ್ ಸ್ಟಾರ್ ಜೊತೆಗಿನ ಇದು ಆ, ಅಭಿನಯ ಹೇಗಿತ್ತು ಅಂತ ಜರ್ನಿ?
ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್ ಇದು. ಶೂಟ್ ಮಾಡ್ಬೇಕಾದ್ರೆ ಒಂದು ಎಕ್ಸ್ಪೀರಿಯನ್ಸ್ ಆಗಿ ಉಳ್ಕೊಳ್ಳುತ್ತೆ ಅನ್ಕೊಂಡಿದ್ದೆ. ಈಗ ಈ ಫಸ್ಟ್ ಡೇ ಫಸ್ಟ್ ಶೋ ಇದೊಂದು ಸಕ್ಸಸ್ ಏನ್ ನೋಡ್ತಾ ಇದೀವಿ, ಅದನ್ನು ಒಂದು ಲೈಫ್ ಲಾಂಗ್ ಅದು ಮೆಮೊರಿ ಆಗಿ ಉಳ್ಕೊಳ್ಳುತ್ತೆ. ಸೊ ನಿಜವಾಗ್ಲೂ ಖುಷಿ ಇದೆ ಸರ್.
ಸೆಕೆಂಡ್ ಹಾಫ್ ಅಲ್ಲಿ ನಿಮ್ ಪಾತ್ರ ಬಂದಾಗ ಒಂದಷ್ಟು ಜನ ಕಿರ್ಚಾಡೋರು, ಬೈಯೋರು.
ಅಂದ್ರೆ ಫಸ್ಟ್ ಹಾಫ್ ಒಂದು ಶೇಡ್ ಇತ್ತು, ಸೆಕೆಂಡ್ ಹಾಫ್ ಬೇರೆನೇ ಶೇಡ್ ಇದೆ. ಸೊ ಎಲ್ಲರೂ ತುಂಬಾ ಎಂಜಾಯ್ ಮಾಡ್ತಿದ್ದಾರೆ, ಆಕ್ಟಿಂಗ್ ಚೆನ್ನಾಗಿ ಮಾಡಿದೀರಾ ಅಂತ ಹೇಳ್ತಿದ್ದಾರೆ. ಸೊ ಹೊಸ ಎಕ್ಸ್ಪೀರಿಯನ್ಸ್ ಎಲ್ಲ ಖುಷಿ ಇದೆ. Thank you, thank you so much. ಹೀಗೆ ಆ, ಎಲ್ಲ ಮಾಧ್ಯಮದವರಿಗೆ ನಿಜವಾಗ್ಲೂ thank you. Day ಒನ್ನಿಂದ ಫಸ್ಟ್ ಸಾಂಗ್ ಲಾಂಚ್ ಆದಾಗಿಂದ ಇಲ್ಲಿ ತನಕನೂ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಾ. ನಿಮ್ಮೆಲ್ರಿಗೂ ನಿಜವಾಗ್ಲೂ ತುಂಬ thanks. ಎಲ್ಲ ಬಂದು ಸಿನಿಮಾ ಥಿಯೇಟ್ರಲ್ಲಿ ನೋಡಿ. Thank you so much.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.